Hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಅವರು ಎಲ್ಲ ರೌಡಿಗಳನ್ನ ಹೊಡೆದ್ಬಿಟ್ಟು ಸುಮ್ಮನೆ ಸೈಲೆಂಟ್ ಆಗಿ ನಿಂತಿರ್ತಾರೆ. ಆಗ ಈ ಕಡೆ ಆಕಾಶ್ಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಜೂನಿಯರ್, ನೀನೇನು ಯೋಚನೆ ಮಾಡಬೇಡ ಅಂತ gowtham ಅವರು ಹೇಳ್ತಾರೆ. ನಾನು ಸೇವ್ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಆಕಾಶ್ಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಅಲ್ಲ ಮಲ್ಲಿ, ಆಕಾಶ್ನ gowtham ಅವರು ಕಾಪಾಡ್ತಾರ ಅಥವಾ ಅವ್ರಿಗೆ ಏನಾದ್ರು ಆಗ್ಬಿಟ್ರೆ ಏನ್ ಮಾಡೋದು ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಮಲ್ಲಿ ಅಕ್ಕ, ನೀವೇನು ಟೆನ್ಷನ್ ಮಾಡ್ಕೊಂಬೇಡಿ, gowtham ಬಾವ ಅವ್ರನ್ನ ಮಾಡಿ ಕರ್ಕೊಂಡ್ ಬಂದೇ ಬರ್ತಾರೆ, ನೋಡ್ತಾ ಇರಿ, ಅವ್ರಿಗೇನು ಆಗೋದಿಲ್ಲ, ನೀವೇನು ಟೆನ್ಷನ್ ಮಾಡ್ಕೊಂಬೇಡಿ ಅಂತ ಹೇಳ್ತಾರೆ. gowtham ಅವರು ಆಕಾಶ್ನ ಕರ್ಕೊಂಡು ಹೋಗ್ಬೇಕಾದ್ರೆ MLA ಯಾರು ನೀನು, ನನ್ನ ಮತ್ತೆ ಭೂಮಿಕಾ ಮಧ್ಯೆ ನಡೆದಿರೋ ಜಗಳ ನೀನ್ ಯಾಕೋ ಮಧ್ಯೆ ಬರ್ತಿದ್ಯಾ ಅಂತ ಕೇಳ್ತಾರೆ. ಮತ್ತೆ ನನ್ನ ಮಗ ಮಧ್ಯೆ ನಡೆದಿರೋ ಜಗಳ ನೀನ್ ಸುಮ್ನೆ ಹೋಗ್ತಾ ಇರೋ ಮಧ್ಯೆ ಬರ್ಬೇಡ ಅಂತ ಹೇಳ್ತಾರೆ. ಮೇಲೆ ಅವರು gowtham ಅವ್ರ ಹತ್ರ ಹೇಳ್ತಾರೆ, gowtham ಅವರು ಸಂಬಂಧ ಇರೋದಕ್ಕೆ ನಾನು ಇವನ್ನ ಕಾಪಾಡಿದ್ದು. ಏನ್ ಸಂಬಂಧ ಅಂತ ಕೇಳಿದಾಗ gowtham ಅವರು ಗಂಡ ಹೆಂಡತಿ ಸಂಬಂಧ, ಅಪ್ಪ ಮಗನ ಸಂಬಂಧ ಅಂತ ಹೇಳ್ತಾರೆ. ಅದನ್ನ ಕೇಳಿದ MLA ತುಂಬಾನೇ ಶಾಕ್ ಆಗ್ತಾನೆ. ಏನು ಗಂಡ ಹೆಂಡ್ತಿನ ಅಂತ ಕೇಳ್ತಾನೆ. ಆಕಾಶ್ ಅದನ್ನ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ತಾನೆ. ಏನ್ ಅಂಕಲ್ ಹೇಳ್ತಿದ್ದೀರಾ ನೀವು, ನನ್ನ ತಂದೆನಾ ಅಂತ ಕೇಳ್ತಾನೆ. ಈಗ ಆನಂದ್ ಅವರು ಏನ್ ಮಾಡ್ಬಿಟ್ಟೆ ಗೆಳೆಯ ನೀನ್ ಇವಾಗ, ಅಷ್ಟೇ ಅವ್ರೇ ನಿನ್ ತಂದೆ ಅಂತ ಗೊತ್ತಾಗ್ತಲ್ಲ, ಏನ್ ಮಾಡ್ತೀಯ ಈಗ ಅಂತ ಕೇಳ್ತಾರೆ. gowtham ಅವರು ಗೊತ್ತಾಗ್ಲಿ ಬಿಡು ಗೆಳೆಯ, ಒಂದಲ್ಲ ಒಂದ್ ದಿವಸ ಗೊತ್ತಾಗೋದೇ ತಾನೆ ನಾನು ಅವ್ರ ತಂದೆ ಅಂತ. ಇನ್ನೊಂದ್ಸತಿ ನನ್ ಮಗ ಮತ್ತೆ ನನ್ನ ಹೆಂಡತಿ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ನೆ ಇರೋದಿಲ್ಲ ಅಂತ gowtham ಅವರು ಹೇಳ್ತಾರೆ. MLA ಆದ್ರೂ ಸರಿ ಯಾರಾದ್ರೂ ಸರಿ ನೀನು. ಆಗ MLA ಅವರು ನಾನು ನಿನ್ನ ಎಲ್ಲೋ ನೋಡಿದ್ದೀನಲ್ಲ ಅಂತ gowtham ಅವ್ರನ್ನ ಕೇಳ್ತಾರೆ. ಜೊತೆ ಇದ್ದಿದ್ದ ಒಬ್ಬ ವ್ಯಕ್ತಿ ಇವರು gowtham ದಿವಾನ್, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಇವರು. ಆಮೇಲೆ ನಾನು ಟಿವಿಲಿ ನೋಡಿದೆ ನಿಮ್ಮನ್ನ ಅಂತ ಹೇಳ್ತಾರೆ. ಸರ್ ನಿಮ್ಮ ಮಗ ಅಂತ ನಮಗೆ ಗೊತ್ತಿರ್ಲಿಲ್ಲ. ಆಗ gowtham ಅವರು ಇವಾಗ ಗೊತ್ತಾಯ್ತಲ್ಲ, ನೆಕ್ಸ್ಟ್ ಟೈಮ್ ಇಂದ ಹೀಗೆ ಮಾಡ್ಬೇಡಿ ಅಂತ ಹೇಳ್ತಾರೆ. ಆಗ ಇವಾಗಾದ್ರೂ ಗೊತ್ತಾಯ್ತಲ್ಲ ಅಂತ ಅಷ್ಟಕ್ಕೆ ಏನಾದ್ರೂ ಆದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ gowtham ಅವ್ರು ಹೇಳ್ತಾರೆ. ಆಗ MLA ದಯವಿಟ್ಟು ನಿಮ್ಮ ಮಗ ಅಂತ ಗೊತ್ತಿರ್ಲಿಲ್ಲ, ನಾ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ತಾರೆ. ಆಕಾಶ್ ಅಂಕಲ್ ನೀವು ನನ್ನ ತಂದೆನಾ, ನಿಜ ಹೇಳಿ ಅಂಕಲ್, ಅಪ್ಪನ ಅಂಕಲ್, ನಿಜ ಹೇಳಿ ಅಂಕಲ್ ಅಂತ ಕೇಳ್ತಾ ಇರ್ತಾನೆ. gowtham ಅವರು ಈಗಾಗ್ಲೇ ಮನೆಗೆ ಲೇಟ್ ಆಗಿದೆ, ಫಸ್ಟ್ ನೀನು ಮನೆಗೆ ಹೋಗು ಅಂತ ಹೇಳಿ ಮನೆ ಹತ್ರ ಕರ್ಕೊಂಡ್ ಬರ್ತಾರೆ. ಆಗ ಮಲ್ಲಿ ಅವರು gowtham ಅವ್ರಿಗೆ ಕಾಲ್ ಮಾಡ್ತಾರೆ. ಆಗ gowtham ಅವರು ನೀವೇನು ಟೆನ್ಷನ್ ಮಾಡ್ಕೊಂಬಿಡಿ, ಆಕಾಶ್ನ ನಾನು ಕರ್ಕೊಂಡ್ ಬರ್ತಿದ್ದೀನಿ ಅಂತ gowtham ಅವರು ಹೇಳ್ತಾರೆ. ಆಗ ಆಕಾಶ್ ಓಡೋಗಿ ಅವ್ರನ್ನ ತಪ್ಕೋತಾನೆ. ಎಲ್ಲಿ ಹೋಗಿದ್ದೀನಿ ನೀನು, ಯಾಕೆ ಹೋದೆ ಅಂತ ಕೇಳಿದಾಗ, ಅಮ್ಮ ನಾನ್ ಚೆನ್ನಾಗಿದ್ದೀನಿ, ಅಂಕಲ್ ನನ್ನ ಸೇಫಾಗಿ ಕರ್ಕೊಂಡ್ ಬಂದಿದ್ದಾರೆ, ಅದಕ್ಕೂ ನೀನು ನಿಜ ಹೇಳು, ಅಂಕಲ್ ಏನಾಗ್ಬೇಕು, ನನ್ನ ತಂದೆನಾ ನಮ್ಮಪ್ಪನ, ಹೇಳು ನಿಜ ಹೇಳು ಅಂತ ಕೇಳ್ತಾನೆ. ಆಗ ಭೂಮಿಕಾ ಅವರು gowtham ಅವ್ರ ಮುಖ ನೋಡ್ತಾ ಇರ್ತಾರೆ. ಭೂಮಿಕಾ ಯಾಕೆ ಈ ತರ ಮಾತಾಡ್ತಿದ್ರು ಅಂತ ಕೇಳ್ತಾರೆ. ಆನಂದ್ ಅವರು ಅಲ್ಲಿ ನಡೆದ ಎಲ್ಲ ವಿಷಯನ ಹೇಳ್ತಾರೆ. ಭೂಮಿಕಾ ಅವರು gowtham ಅವರೇ ತುಂಬಾ thanks gowtham ಅವರೇ, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಿಲ್ಲ, ನಿಜವಾಗ್ಲೂ ನನ್ನ ಮಗ ನನ್ನ ಜೊತೆಗಿರ್ಲಿಲ್ಲ ಅಂದಿದ್ರೆ ನಾನಂತೂ ಬದುಕಿರ್ತಾ ಇರ್ಲಿಲ್ಲ, thanks gowtham ಅವರೇ. gowtham ಅವರು ನೀವು ಇಲ್ದಿರ ನಾನು ಎಷ್ಟು ಒದ್ದಾಡ್ತಿದ್ದೀನಿ, ನಿಮ್ಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ದೀನಿ ನಾನು, ಇಲ್ಲೆಲ್ಲ ಯಾವ ಯಾವ ಊರೆಲ್ಲ ಹುಡ್ಕೊಂಡ್ ಬಂದಿದ್ದೀನಿ, ತಲೆ ಕೆಡ್ಸ್ಕೊಂಬೇಡಿ, ನಿಮ್ಗೆ ನಿಮ್ಮ ಮಗಂಗೆ ಏನೂ ಆಗೋದಿಲ್ಲ, ನಾನು ಬೆನ್ಕಾವಲಾಗಿ ನಾನು ಕಾಯ್ತೀನಿ ಭೂಮಿಕಾ ಅವರೇ ಅಂತ gowtham ಅವರು ಹೇಳ್ತಾರೆ. ಕಮಲಿ ಅವರು ಭೂಮಿಕಾ ಅವ್ರಿಗೆ, ಅಕ್ಕೋರೆ ಇವಾಗಾದ್ರೂ ಕ್ಷಮೆ ಕೇಳಿ ಅಕ್ಕೋರೆ, ಅವ್ರ ಜೊತೆ ಮಾತಾಡಿ ಅಕ್ಕೋರೆ, ಪ್ಲೀಸ್ ಮಾತಾಡಿ ಅಕ್ಕೋರೆ ಅಂತ ಕೇಳ್ತಾರೆ. ಅವರು ಕಣ್ಣೀರ್ ಹಾಕ್ತಾ ಇರ್ತಾರೆ. ಭೂಮಿಕಾ ಅವ್ರಿಗೆ ಹೇಳಿ, ಇಬ್ರು ಮುಂಚೆ ತರನೇ ಇರ್ಬೇಕು, ಬಾವ ಅವರು ಇಲ್ಲಿಂದ ಹೋಗ್ಬಿಟ್ರೆ ಮುಂಚೆ ತಿರ್ಗಾ ಬರಲ್ಲ. ಆಕಾಶ್, ಅಮ್ಮ ನಿಜ ಹೇಳಮ್ಮ, ಅವ್ರು ನನ್ನ ತಂದೆನಾ ಅಮ್ಮ, ನಿಜ ಹೇಳಮ್ಮ, ಅವ್ರನ್ನ ಇಲ್ಲೇ ಇಟ್ಕೊಳ್ಳಮ್ಮ ಅಮ್ಮ, ಅವ್ರು ನಮ್ ಜೊತೆನೇ ಇರ್ಲಿ ಅಮ್ಮ ಅಂತ ಆಕಾಶ್ ಕೂಡ ಕಣ್ಣೀರ್ ಹಾಕ್ತಾನೆ. ಭೂಮಿಕಾ ಅವರು ಒಂದ್ ನಿಮಿಷ ಅಂತ ಹೇಳ್ತಾರೆ gowtham ಅವ್ರಿಗೆ. gowtham ಅವರು ಹಿಂತಿರುಗಿ ನೋಡಿದಾಗ, ದಯವಿಟ್ಟು ನನ್ನ ಕ್ಷಮಿಸಿ gowtham ಅವರೇ, ನಿಮ್ನ ದೂರ ಮಾಡ್ಬಿಟ್ಟೆ, ನಾನು ನಿಮ್ನ ಒಂಟಿ ಮಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ gowtham ಅವರೇ. ಆದ್ರೆ ನಂಗೆ ನಿಮ್ ಮೇಲೆ ಯಾವುದೇ ಸಿಟ್ಟು ದ್ವೇಷ ಏನು ಇಲ್ಲ gowtham ಅವರೇ, ಪ್ಲೀಸ್ ನನ್ನ ಕ್ಷಮಿಸಿ gowtham ಅವರೇ. gowtham ಅವರು, ದಯವಿಟ್ಟು ನೀವು ನನ್ನ ಹತ್ರ ಕ್ಷಮೆ ಕೇಳ್ಬಿಡಿ ಭೂಮಿಕಾ ಅವರೇ, ನಿಮ್ಮ ಹತ್ರ ನಾನು ನಿಮ್ಗೋಸ್ಕರ ಎಷ್ಟೆಲ್ಲ ಕಾಯ್ದಿದ್ದೀನಿ, ಎಷ್ಟು ವರ್ಷ ನೀವು ಇಲ್ದರ ಒದ್ದಾಡಿದ್ದೀನಿ, ನನಗೆ ನೀವು ಮತ್ತೆ ನನ್ನ ಮಗ ಬೇಕು ಅವರೇ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನಗೆ ನೀವು ಮತ್ತೆ ನನ್ನ ಮಗ ಬೇಕೇ ಬೇಕು ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.